ಎಲ್ಲ ಅಕ್ಕ ಅಣ್ಣಂದಿರು ನಮಸ್ಕಾರ. ನಮಸ್ಕಾರ. ಇದು ಶಕುನಿ ಡೈಲಾಗ್, ರಕ್ತರಾತ್ರಿ ನಾಟಕದಲ್ಲಿ ಬರುವಂತದ್ದು.
ಈ ಶಕುನಿ ಎದೆ ಹುತ್ತದೊಳ್ ಅಡಗಿದ ಭೇದ ನೀತಿ ಎಂಬ ನಾಗಿಣಿಯ ಭೂತ್ಕಾರಕ್ಕೆ ಜಾತಿ ಜಳ ಒಡೆದು ಕಮರವು ಗೋಮನ ಕರುಳ ಸೌಹಾರ್ದ ಸೂತ್ರಗಳು. ಮನುಷ್ಯತ್ವ ಮಣ್ಣುಗೂಡಿ ಸುರ ಶಿಲ್ಪಿ ವಿಶ್ವಕರ್ಮನ ಕೈಕುಂಚ ಕಠೋರ ಕುಟೋರಿಯಾಗುವುದು ಜಾತಿ ಜಗಳದ ಗರ್ಜನೆಯ. ಸರಸ್ವತಿಯ ತಂಬೂರಿ ಬಿರಿದು ಭೈರವಿ ಬೇರೆಯಾಗುವುದು ಕುಲಾಭಿಮಾನದಲೆ. ಅತಿ ತೀವ್ರ ಜ್ವಾಲಂಕಾರಿಯಾಗುವುದು ಜಾತಿ ದ್ವೇಷ. ಇದರ ತಂಡು ಕಿಡಿಚೆಲ್ಲೆ ನಿರ್ಮಿಸುವ ಕಾರಣದ ಕಡಲನೆ ಕರ್ಣ ಅಶ್ವತ್ಥಾಮರ ಮಧ್ಯದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತೀಕಾಯಮ. ಅಶ್ವತ್ಥಾಮನನ್ನು ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿಗೆ. ಬಿಂದುವನ್ನು ಬಿಂದುವನ್ನು ಸಿಂಧುವನ್ನು ನುಂಗುವ ಕ್ರಿಯೆಯೇ ಕಾಣುತ್ತಿದೆ ಅಶ್ವತ್ಥಾಮನ. ಅಶ್ವತ್ಥಾಮ ಅವನೊಂದು ಹುಲಿಗಣ್ಣು. ಸುರ ಸೇನಾಪತಿಯ ಸಣ್ಣ ಮುಖ ಸ್ವಾಮಿಯ ಕ್ಷಾತ್ರ ರಸಾಯನವೇ ತುಂಬಿ ತುಳುಕಾಡುತ್ತಿದೆ ಅಶ್ವತ್ಥಾಮನ ದೇವರು. ಒಂದು ವೇಳೆ ಒಂದು ವೇಳೆ ದುರ್ಯೋಧನನು ದಂಡಾಧಿಪತಿಯ ಪಟ್ಟವನ್ನು ಈ ಅಶ್ವತ್ಥಾಮನಿಗೆ ಕಟ್ಟಿದರೆ ಉಳಿಗಾಲವೇ ಇಲ್ಲ ಪಾಂಡವರಿಗೆ, ಮತ್ತೆ ಅಳಿಗಾಲವೇ ಇಲ್ಲ ಆ ಕುರುಡನ ಕುನ್ನಿಗಳಿಗೆ. ಆದ್ದರಿಂದ ಆದ್ದರಿಂದ ಊಡಿ ಒಡೆಯುವೆ ದುರ್ಯೋಧನನ ಎದೆಗೆ ಎರಡು ಬಾಣಗಳನ್ನು. ಗರತಿಯಾದ ಭಾನುಮತಿಯ ಶೀಲದ ಬಗ್ಗೆ ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ರಾಮಬಾಣ.
ಧನ್ಯವಾದಗಳು.